ನಮ್ಮೂರ ಹಾದಿಯಲಿ ಆ ಕಲ್ಲಿಲ್ಲ ಮುಳ್ಳಿಲ್ಲ, ಆ ಹಸಿರೆಂಬ ಜರತಾರಿ ಮಕಮಲ್ಲು, ಹಸಿರೆಂಬ ಜರತಾರಿ ಮಕಮಲ್ಲು, ಮಕಮಲ್ಲು ಮೇಲ್ಹೊಳೆವ ಹಿಮಮಣಿಯ ನವರತನ, ಬೆಳಗಿನ ಎಲೆಯ ರಸಜೊಲ್ಲು, ಬೆಳಗಿನ ಎಲೆಯ ರಸಜೊಲ್ಲು. ನಮ್ಮೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಹಸಿರೆಂಬ ಜರತಾರಿ ಮಕಮಲ್ಲು, ಹಸಿರೆಂಬ ಜರತಾರಿ ಮಕಮಲ್ಲು, ಮಕಮಲ್ಲು ಮೇಲ್ಹೊಳೆವ ಹಿಮಮಣಿಯ ನವರತನ, ಬೆಳಗಿನ ಎಲೆಯ ರಸಜೊಲ್ಲು, ಬೆಳಗಿನ ಎಲೆಯ ರಸಜೊಲ್ಲು. ತಾಳೆ ಬಾಳೆಯ ತೋಟ ಮಾವು ತೆಂಗಿನ ತೋಟ, ತಾಳೆ ಬಾಳೆಯ ತೋಟ ಮಾವು ತೆಂಗಿನ ತೋಟ, ಶೃಂಗಾರವಾದ ಹೂದೋಟ, ಶೃಂಗಾರವಾದ ಹೂದೋಟ, ಶೃಂಗಾರವಾದ ಹೂದೋಟದೊಳಗೆಲ್ಲ ಬಂಗಾರದಂತ ಜೇನಾಟ, ಬಂಗಾರದಂತ ಜೇನಾಟ. ನಮ್ಮೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಹಸಿರೆಂಬ ಜರತಾರಿ ಮಕಮಲ್ಲು, ಹಸಿರೆಂಬ ಜರತಾರಿ ಮಕಮಲ್ಲು, ಮಕಮಲ್ಲು ಮೇಲ್ಹೊಳೆವ ಹಿಮಮಣಿಯ ನವರತನ, ಬೆಳಗಿನ ಎಲೆಯ ರಸಜೊಲ್ಲು, ಬೆಳಗಿನ ಎಲೆಯ ರಸಜೊಲ್ಲು. ಕೆರೆ ತುಂಬಿ ಹರಿದಾವು ತೊರೆ ತುಂಬಿ ಹರಿದಾವು, ಕೆರೆ ತುಂಬಿ ಹರಿದಾವು ತೊರೆ ತುಂಬಿ ಹರಿದಾವು, ಕೆರೆ ತೊರೆಯ ದಡದಲ್ಲಿ ಜಯಗೀತೆ, ಕೆರೆ ತೊರೆಯ ದಡದಲ್ಲಿ ಜಯಗೀತೆ, ಕೆರೆ ತೊರೆಯ ದಡದಲ್ಲಿ ಜಯಗೀತೆ ಹಾಡುತ್ತ, ಕೆರೆ ತೊರೆಯ ದಡದಲ್ಲಿ ಜಯಗೀತೆ ಹಾಡುತ್ತ, ಸುಗ್ಗಿಯ ಹಸಿರ ತಂದಾವು, ಸುಗ್ಗಿಯ ಹಸಿರ ತಂದಾವು. ನಮ್ಮೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಹಸಿರೆಂಬ ಜರತಾರಿ ಮಕಮಲ್ಲು, ಹಸಿರೆಂಬ ಜರತಾರಿ ಮಕಮಲ್ಲು, ಮಕಮಲ್ಲು ಮೇಲ್ಹೊಳೆವ ಹಿಮಮಣಿಯ ನವರತನ, ಬೆಳಗಿನ ಎಲೆಯ ರಸಜೊಲ್ಲು, ಬೆಳಗಿನ ಎಲೆಯ ರಸಜೊಲ್ಲು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.